ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಹುಲ್ ಹೇಳ್ತಾ ಇರ್ತಾನೆ, ಯಾಕ್ ರಾಜ್, ಅವಳು ಹೇಳ್ತಿದ್ದಾಳೆ ಅಂತ ನೀನ್ ನನ್ನ ಮೇಲೆ ಅನುಮಾನ ಪಡ್ತಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಹಾಗೇನು ಅಲ್ಲ, ಕೇಳ್ಬೇಕನ್ನಿಸ್ತು ಕೇಳ್ತಾ ಇದ್ದೀನಿ, ಇದು ನಂದೊಬ್ಬಂದೇ ಅಲ್ಲ, ನಮ್ಮ ಡ್ಯಾಡ್ ಅವ್ರದ್ದು, ಚಿಕ್ಕಪ್ಪ ಅವ್ರದ್ದು ಎಲ್ಲಾರ್ದು ಸೇರಿ ಇದು ಲೆಕ್ಕ ಬರೋದು, ಅವ್ರಿಗೆ ನಾನು ಇದನ್ನ ತಿಳಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದನ್ನ ಅವ್ನಿಗೆ ತುಂಬಾ ಬೇಜಾರು ಮಾಡ್ಕೊಂಡು, ನಾನೀಗ ಹೇಳಕ್ಕಾಗಲ್ಲ ನಿನಗೆ, ನೀನು ನನ್ನ ಜೊತೆ ಇರಂಗ್ ನೀನ್ ಮೊದ್ಲಿನ ಥರ ಇಲ್ಲ ರಾಜ್, ನೀನ್ ಬದ್ಲಾಗ್ಬಿಟ್ಟಿದ್ಯಾ ಅಂತ ಹೇಳಿ ಆ ನೆಪದಲ್ಲಿ ಹೊಂಟೋಗ್ಬಿಡ್ತಾನೆ. ಈ ಕಡೆ ರಾಜ್ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ ಹೇಳ್ತಾಳೆ, ನೋಡಿದ್ರಾ ಎಷ್ಟು ಸಲೀಸಾಗಿ ತಪ್ಪಿಸ್ಕೊಂಡೋದ್ರು ಅಂತ ಹೇಳ್ತಾ ಇರ್ತಾನೆ. ನೀನ್ ಸಾಕು ನಿಲ್ಸು, ಯಾರ್ಯಾರ್ದನೋ ಏನೋ ಅವನ್ ಮೇಲೆ ಹಾಕಕ್ ಹೋಗ್ಬೇಡ ಅಂತ ರಾಜ್ ಅವನ್ ವಿರುದ್ಧವಾಗೆ ಅವನ್ ಪರನೇ ಮಾತಾಡ್ತಾ ಇರ್ತಾನೆ. ಕಾವ್ಯಂಗೆ ತುಂಬಾ ಬೇಜಾರಾಗುತ್ತೆ. ನಂಬಿ ನಂಬಿ ಎಷ್ಟು ಕುರುಡಾಗಿ ನಂಬ್ತೀರೋ ನೀವೇ ಅಷ್ಟೇ ಅನುಭವಿಸ್ತೀರಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ಅಪ್ಪು ಕಾಲ್ ಮಾಡ್ತಾಳೆ. ಈ ಕಡೆ ಅಪ್ಪು ಕಲ್ಯಾಣ್ಗೆ ಕಾಲ್ ಮಾಡ್ತಾಳೆ. ಅವಾಗೆ ನಾನು ಫ್ರೀ ಇದ್ದಿಲ್ಲ, ಈಗ ಫ್ರೀ ಇದ್ದೀನಿ ಅಂತ ಮಾಡಿರ್ತಾಳೆ. ಆಗ ಇರು ನಿಮ್ಮ ಅಕ್ಕ ಮಾತಾಡ್ಬೇಕಂತೆ ಅಂತ ಹೇಳಿ ಕಾವ್ಯನ್ಗೆ ಕಲ್ಯಾಣ್ ಫೋನ್ ಕೊಡ್ತಾನೆ. ಆಗ ಅಪ್ಪು ಹೇಳ್ತಾಳೆ, ಅಪ್ಪು ಮಾತಾಡ್ತಾ ಇರ್ತಾಳೆ, ಸ್ವಪ್ನಂಗ್ ಕೊಡು, ಅಕ್ಕಂಗ್ ಕೊಡು, ಫೋನ್ ಮಾತಾಡ್ಬೇಕು ಅಂತ ಹೇಳ್ತಾಳೆ ಕಾವ್ಯ. ಆಗ ಸ್ವಪ್ನ ಹೋಗಿ ಅಪ್ಪು ಹೋಗಿ ಸ್ವಪ್ನಾಗ್ ಫೋನ್ ಕೊಡ್ತಾಳೆ. ಮಾತಾಡ್ತಾ ಇರ್ತಾಳೆ. ಅಕ್ಕ ಇಲ್ಲಿ ಏನಾಗ್ತಿದೆ ಅಂತ ನಿನಗೆ ಗೊತ್ತಾಗ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏನಾಗ್ತಿದೆ, ಅಲ್ಲಿ ಏನಾದ್ರೂ ಆಗ್ಲಿ ನನಗೇನು ಅಂತ ಎಲ್ಲ ಸ್ವಪ್ನ ಮಾತಾಡ್ತಾ ಇರ್ತಾಳೆ. ಹಾಗಲ್ಲ ಅಕ್ಕ, ನಾನು ಹೇಳೋದ್ನ ಕೇಳಿಸ್ಕೊ, ಸ್ವಲ್ಪ ರಾಹುಲ್ ಬಗ್ಗೆ ನಾನು ಮಾತಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೋ ಏನು ಇವಾಗ ಯಾರಾದ್ರೂ ಅವನ್ನ ಬೇರೆ ಹುಡ್ಗಿ ಬಂದು ಮದ್ವೆ ಮಾಡ್ಕೊಂತಿದ್ದಾಳಾ? ಇಲ್ಲ ತಾನೆ. ಇವಾಗ ಏನು ಬೇರೆ ಹುಡ್ಗಿ ಬಂದು ರಾಹುಲ್ನ ಮದ್ವೆ ಆಗ್ತಿದ್ದಾಳಾ? ಆದ್ರೆ ಆಗ್ಲಿ ಬಿಡು, ನಿನಗೇನು, ನನ್ ಪಾಡಿಗೆ ನನ್ನ ಕಷ್ಟನ ನಾನು ಪಡ್ತಾ ಇದ್ದೀನಿ, ನೀನು ಏನ್ ಮಾಡ್ಬೇಕೋ ಅದನ್ನ ನೋಡ್ಕೋ ಅಷ್ಟೇ ಸಾಕು ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಆಗ ಅವಳಿಗೆ, ಅಕ್ಕ ನಿನ್ಗೆ ಪಕ್ಕಾ ಹುಚ್ಚತ್ಬಿಟ್ಟಿದೆ ಅಕ್ಕ, ಅವ್ನು ನಿನ್ನ ಯಾಮಾರಿಸ್ತಾ ಇದ್ದಾನೆ, ನೀನ್ ಅಷ್ಟೇ ಚೆನ್ನಾಗಿ ಯಾಮಾರ್ತಾ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಾನೇನು ಯಾಮಾರ್ತಾ ಇಲ್ಲ, ನೀನ್ ಅಲ್ಲಿ ಏನೇನ್ ಮಾತಾಡ್ತಿದ್ಯಾ ಅಂತ ನನಗೆ ಗೊತ್ತಿದೆ, ಏನಾದ್ರೂ ಮಾಡಿ ನಮ್ಮಿಬ್ಬರನ್ನ ದೂರ ಮಾಡ್ಬೇಕನ್ನೋದೇ ನಿನ್ ಪ್ಲಾನ್ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾ ಬೇಜಾರಾಗಿ ಫೋನ್ ಕಟ್ ಮಾಡ್ಬಿಡ್ತಾಳೆ. ಆಗ ಕಲ್ಯಾಣ್ ಮತ್ತೆ ಕಾವ್ಯ ಇಬ್ರು ಮಾತಾಡ್ತಾರೆ. ಏನ್ ಮಾಡೋದು, ಈ ಕಡೆ ನಿಮ್ಮ ಅಣ್ಣನೂ ನಂಬ್ತಾ ಇಲ್ಲ, ಆ ಕಡೆ ನಮ್ಮ ಅಕ್ಕನೂ ನಂಬ್ತಾ ಇಲ್ಲ. ರಾಹುಲ್ ವಿಚಾರ ಇಷ್ಟು ಕುರುಡಾಗಿ ಇವರಿಬ್ರು ಏಂತಕ್ಕೆ ಇಷ್ಟು ಕುರುಡ್ರಾಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಕಲ್ಯಾಣ್ ಹೇಳ್ತಾನೆ, ಎಷ್ಟೇ ಆದ್ರೂ ರಾಹುಲ್ ಚಿಕ್ಕವನಿಂದ ನೋಡಿದಾನೆ ಅಣ್ಣ, ಹಾಗಾಗಿ ಅವ್ನು ನಂಬ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಈ ಕಡೆ ಅಪರ್ಣ ಅವ್ರ ಫ್ರೆಂಡ್ ಅರುಂಧತಿ ಮತ್ತೆ ಅವ್ರ ಮಗಳು ವೆನಿಲಾ ಇಬ್ರು ಬರ್ತಾರೆ. ಅವಳನ್ನ ನೋಡಿ ತುಂಬಾ ಖುಷಿ ಪಟ್ಟಿ ಮನೆಯೊಳಗೆಲ್ಲ ಕರ್ಕೊಂಡು ಹೋಗ್ತಾಳೆ ಅಪರ್ಣ. ಅವ್ರ ಮಗಳನ್ನ ನೋಡಿ ಎಷ್ಟು ಚೆನ್ನಾಗಿದ್ಯಾ ಅಮ್ಮ ನೀನು ಅಂತ ಅಪ್ಕೊಳ್ತಾರೆ. ಈ ಕಡೆ ಮನೆಯವರೆಲ್ಲರೂ ಅವ್ರನ್ನ ನೋಡಿ ತುಂಬಾ ಖುಷಿ ಪಟ್ಟಿ ಎಲ್ಲಾರು ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಈ ಕಡೆ ರಾಹುಲ್, ಕಲ್ಯಾಣ್, ರಾಜ್ ಮೂರ್ ಜನನು ಬರ್ತಾರೆ. ಆಗ ಇಂಟ್ರಡ್ಯೂಸ್ ಮಾಡಿಸ್ತಾ ಇರ್ತಾಳೆ ಅಪರ್ಣ ಎಲ್ಲಾರ್ನು. ಆಗ ಕಲ್ಯಾಣ್ನ ನೋಡಿ, ನಿನ್ ಕವಿತೆಗಳು ಚೆನ್ನಾಗ್ ಬರೀತೀಯ ಅಂತೆ, ನಿನ್ ಪೊಯೆಟ್ ಎಲ್ಲ ನನಗೆ ತುಂಬಾ ಇಷ್ಟ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ರುದ್ರಾಣಿ ಹೇಳ್ತಾಳೆ ಅವ್ರ ಮಗನ್ಗೆ, ನೋಡು ಇವರೇ ನಾನು ಹೇಳದ್ನಲ್ಲ ಅವರೇ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮಾಮ್ ಹೇಳಿದ್ದೆ ನಾನು ಮಾಡ್ಬೇಕು, ನನಗೋಸ್ಕರ ಎಷ್ಟು ಚೆನ್ನಾಗಿರೋ ಸಂಬಂಧ ತಂದಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಹುಲ್. ಈ ಕಡೆ ರಾಜ್ ಮಾತಾಡ್ತಾ ಇರ್ತಾನೆ. ಆಗ ಕಾವ್ಯ ಬಂದು ಕಾಫಿ ಕೊಡಕ್ ಹೋಗ್ತಾಳೆ. ಕಾಫಿ ಕುಡ್ದಿ ತುಂಬಾ ಟೇಸ್ಟ್ ಚೆನ್ನಾಗಿದೆ, ನಗು ಮುಖದಿಂದ ಕಾಫಿ ಕೊಡ್ತಾ ಇದ್ಯಾ, ನನಗ್ ತುಂಬಾ ಇಷ್ಟ ಅದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ನಿಮ್ ಮನೇಲಿ ಇಂಥ ಮೇಡ್ ಸರ್ವೆಂಟು ಇಷ್ಟು ಖುಷಿಯಾಗಿ ಕಾಫಿ ಕೊಡ್ತಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ ಅಂತ ಅವ್ರ ಫ್ರೆಂಡ್ ಹೇಳ್ತಾರೆ. ಆಗ ಅಲ್ಲಿರೋರ್ಗೆಲ್ಲರಿಗೂ ತುಂಬಾ ಶಾಕ್ ಆಗೋಗುತ್ತೆ. ಅಪರ್ಣ ಹೇಳ್ತಾ ಇರ್ತಾಳೆ, ಏನು ಹೇಳ್ಬೇಡಿ ಸುಮ್ನೆ ಇರಿ ಅಂತ ಅವ್ರ ಅತ್ತೆಗೆ ಸನ್ನೆ ಮಾಡ್ತಾ ಇರ್ತಾರೆ. ಈ ಕಡೆ ರಾಜ್ಗೂ ಸಹ ಏನು ಹೇಳ್ಬೇಡ ಅಂತ ಸುಮ್ನೆ ಕಣ್ಣಲ್ಲೇ ತಿಳಿಸ್ತಾ ಇರ್ತಾರೆ. ಆಗ ರುದ್ರಾಣಿ ತಾಳ್ದಿರಾ, ರುದ್ರಾಣಿ ಹೇಳ್ತಾಳೆ ಅವಳು ರಾಜ್ ವೈಫ್ ಅಂತ. ಆಗ ಅಲ್ಲಿ ಅವ್ರ ಇಬ್ರಿಗೂ ತುಂಬಾ ಶಾಕ್ ಆಗುತ್ತೆ. ಏನ್ ಅಪರ್ಣ, ನೀನ್ ಒಂದ್ ವಿಚಾರನು ಹೇಳ್ದಿರಾ ಹಾಗೆ ಕೂತಿದ್ಯಾ ಅಂತ ಕೇಳ್ತಾ ಇರ್ತಾರೆ ಅವ್ರ ಸ್ನೇಹಿತೆ. ಆಗ ಅವಳಿಗೆ ಅವ್ರ ಮಗ್ಳಿಗ್ ನೋಡಿ ಅಕ್ಕ I am really sorry ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ, it's okay ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅಮ್ಮ, ನಾವಿಬ್ರು ಇಷ್ಟು ನಿನ್ಗೆ ಮೇಡ್ ಸರ್ವೆಂಟ್ ಅಂತ ಹೇಳಿದ್ರು ನೀನು ಹಾಗೆ ಸುಮ್ನೆ ನಿಂತಿದ್ಯಲ್ಲ, ಏನು ಅಂದಿರಾ ಅಂತ ಹೇಳ್ತಾ ಇರ್ತಾರೆ ಅವ್ರ ಫ್ರೆಂಡು. ಆಗ ಪರವಾಗಿಲ್ಲ ಮ್ಯಾಮ್, ನೀವು ದೊಡ್ಡವರು, ನಾವು ಚಿಕ್ಕವರು, ನಾವು ಅನ್ಸರ್ಸ್ಕೊಂಡು ಹೋಗೋದು ನಡ್ಕೊಂಡು ಹೋಗ್ಬೇಕು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಎಷ್ಟು ಎಷ್ಟು ಚೆನ್ನಾಗಿ ಹೇಳ್ದೆ ಅಮ್ಮ, ಈ ಮನೆಗೆ ತಕ್ಕ ಸೊಸೆಯಾಗೆ ಇದ್ದೀಯಾ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ಕ್ಷಮಿಸ್ಬಿಡಮ್ಮ ನನ್ನ ಅಂತ ಹೇಳ್ತಾರೆ. ಆಗ ಅವ್ರ ಮಗಳು ಸಹ ಅಕ್ಕ I am extremely sorry ಅಕ್ಕ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಅಕ್ಕ ಅಂತ ಕರ್ದಿಯಲ್ಲ, ನನ್ಗಷ್ಟೇ ಸಾಕು, ನಾನೇನು ಅನ್ಕೊಂಡಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಗ ಈ ಕಡೆ ಕಾವ್ಯ ಹೋಗಿ ಸ್ನ್ಯಾಕ್ಸ್ ತಗೊಂಡ್ ಬರ್ತೀನಿ ಅಂತ ಹೋಗಿ ಸ್ನ್ಯಾಕ್ಸ್ನೆಲ್ಲ ಪ್ರಿಪೇರ್ ಮಾಡ್ತಾ ಇರ್ತಾಳೆ. ಆಗ ರಾಜ್ ಬಂದು, ಈ ಕಡೆ ರಾಜ್ ಬರ್ತಾನೆ ಕಾವ್ಯ ಹತ್ರ ಮಾತಾಡೋದಿಕ್ಕೆ. ಏನು ಅಲ್ಲಿ ಅಷ್ಟೊಂದ್ ಜನ, ಏನು ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ಯಕ್ಕೆ ನೀನ್ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಂತದ್ ನಾನೇನ್ ಮಾಡ್ದೆ ಅಂತ ಕಾವ್ಯ ಕೇಳ್ತಾಳೆ. ಹಾ, ನಿನ್ಗೆ ಅಷ್ಟ್ ಚೆನ್ನಾಗಿರೋ ಸೀರೆಗಳು ಕೊಡ್ಸಿದ್ರು ಉಟ್ಕೊಳ್ಳೋದಿಕ್ಕಾಗಲ್ವಾ, ನೋಡು ಈಗ ನಿನ್ನ ಮನೆ ಕೆಲ್ಸದವ್ರು ಅಂತ ಅನ್ಕೊಂಡಿದ್ದಾರೆ ಅಂತ. ನೀವೇನ್ ಇಂಟ್ರೊಡ್ಯೂಸ್ ಮಾಡ್ಸಿದ್ರಾ? ಇಲ್ಲ ತಾನೆ, ಬಿಡಿ, ಅವ್ರ ಕೆಲ್ಸದವ್ರನ್ನ ಅನ್ಕೊಳ್ಳಿ, ಮನೆಯವರನ್ನ ಆದ್ರೂ ಅನ್ಕೊಳ್ಳಿ, ನಿಮಗೇನು ಅಂತ ಹೇಳ್ತಾ ಇರ್ತಾಳೆ. ಆಗ ಅವನು ನಿನ್ಗೆ ಎಷ್ಟ್ ಹೇಳಿದ್ರು ಬುದ್ಧಿನೇ ಇಲ್ಲ ಅಂತ ಮಾತಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಹಾಗೆ ಅವರಿಬ್ರು ಮಾತಾಡ್ತಾ ಮಾತಾಡ್ತಾ ಅವರಿಬ್ರಿಗೆ ಜಗಳಗಳು ಸೃಷ್ಟಿ ಆಗ್ತಾ ಇರುತ್ತೆ. ಆಗ ಅವಳು ಅಡ್ಗೆ ಮಾಡ್ಬೇಕು ಅಂತ ಹೋಗ್ತಾ ಇದ್ದಾಗ ರಾಜ್ ಕೈ ಅಡ್ಡ ಹಿಡ್ದ್ಬಿಡ್ತಾನೆ. ಅವಳಿಗೆ ಪಾಪ ಬೆಂಕಿಯಿಂದ ಅವಳ ಕೈ ಸುಟ್ಟೋಗ್ಬಿಡುತ್ತೆ. ಅದನ್ನ ಧಾನ್ಯಲಕ್ಷ್ಮಿ ನೋಡಿ ಅಲ್ಲೇ ಶಾಕ್ ಆಗಿ ನಿಂತಿರ್ತಾಳೆ. ಆಗ ಅವನು ಅಯ್ಯೋ ನಿನ್ ಕೈ ಸುಟ್ಟೋಯ್ತಾ ಅಂತ ನಾಟಕ ಮಾಡ್ತಾ ಇರೋದನ್ನ ನೋಡ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾ ಬೇಜಾರಾಗಿ, ಸಾಕು ರಾಜ್, ಏನು ನನ್ ಸೊಸೆನ ಏನ್ ಮಾಡ್ಬೇಕಂತ ಇದ್ಯಾ, ನೀನ್ ನೋಡಿದ್ರೆ ಹಿಂಗೆ, ನಿಮ್ಮಮ್ಮ ನೋಡಿದ್ರೆ ಹಂಗೆ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಹಾಗಲ್ಲ ಚಿಕ್ಕಮ್ಮ, ನಾನು ಏನು ಮಾಡೇ ಇಲ್ಲ, ಏನಾಯ್ತು ಅಂತ ಕರೆಕ್ಟಾಗಿ ಹೇಳು ಅಂತ ಕಾವ್ಯನ್ಗೆನೆ ಕೇಳ್ತಾ ಇರ್ತಾನೆ. ಆಗ ನಾನ್ ಕಣ್ಣಾರೆ ನೋಡ್ದೆ ಏನ್ ಮಾಡಿದ್ಯಾ ಅಂತ, ಹೋಗು ಸುಮ್ನೆ ಅಂತ ಕೇಳ್ತಾ ಇರ್ತಾನೆ ರಾಜ್, ಹೇಳು ಅಂತ. ಈಗ ಏನು ಹೇಳಿಲ್ಲ ಅಂದ್ರೆ ಮತ್ತೆ ರೂಮಲ್ಲಿ ಏನಾದ್ರೂ ಮಾಡ್ತಾರೆ ಅತ್ತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನೋಡ್ದಾ ಎಷ್ಟು ಭಯ ಪಡಿಸಿ ಇಟ್ಟಿದ್ಯಾ ನೀನು ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದನ್ನ ಅವ್ನ್ ಕೇಳಿ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ಸ್ವಪ್ನ ಅವ್ರ ಮನೇಲಿ ಎಲ್ಲಾರು ಅವ್ರವ್ರ ದಿನಚರಿ ಮಾಡ್ತಾ ಇರ್ತಾರೆ. ಯಾವ್ದೋ ಒಂದ್ ಹುಡ್ಗ ಬಂದಿ ಸ್ವಪ್ನನ್ ಕ್ಲಾಸ್ಮೇಟ್ ಬಂದಿ ಸ್ವಪ್ನ ಅಂತ ಕರೀತಾನೆ. ಅವಳಿಗೆ ಶಾಕ್ ಆಗುತ್ತೆ, ಯಾಕೆ ಇವನ್ ಬಂದ ಅಂತ. ಆವಾಗ ಅವ್ನ್ ಬಂದ್ಬಿಟ್ಟು ನಾನ್ ನಿನ್ನ ಮದ್ವೆ ಆಗ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಅವ್ರ ಅಪ್ಪ ಅಮ್ಮಂಗೆ ತುಂಬಾ ಶಾಕ್ ಆಗಿರುತ್ತೆ. ಅರುಣ್, ನಾನ್ ನಿನ್ನ ಫ್ರೆಂಡ್ ಅಂತ ಅನ್ಕೊಂಡಿರೋದು, ಲವ್ವರ್ ಆಗಿ ನನ್ ಯಾವತ್ತೂ ಟ್ರೀಟ್ ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಅಪ್ಪು ಹೇಳ್ತಾಳೆ, ಏನ್ ಬೇಕಂದ್ರು ಅವ್ರ ಕೈಲೇ ತಗರ್ಸ್ಕೊಂತ ಇದ್ದೆ, ಈಗೇನಾಯ್ತು ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ ಅಪ್ಪು. ಹಾಗಲ್ಲ, ನಾನು ಅವನ್ನ ಲವರ್ ಅಂತ ಅನ್ಕೊಂಡೇ ಇಲ್ಲ, ಜಸ್ಟ್ ಫ್ರೆಂಡ್ ಅಂತ ನಾನ್ ನೋಡಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸಾಕು ನಿಲ್ಸು, ನೀನ್ ಒಳಗೋಗು ಅಂತ ಕನಕ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಹಾಗಲ್ಲ ಆಂಟಿ, ನಾನ್ ಮದ್ವೆ ಆಗ್ತೀನಿ ಸ್ವಪ್ನನ ಅಂತ ಅವನು ಹೇಳ್ತಾ ಇರ್ತಾನೆ. ಬಾಪ ಒಳಗ್ ಕುತ್ಕೋ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಅಪರ್ಣ ಅಪರ್ಣ ಅವ್ರ ಫ್ರೆಂಡ್ಸ್ ಅವ್ರನ್ನೆಲ್ಲ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಅವ್ರ ಅಜ್ಜಿ ಮತ್ತೆ ಅರುಂಧತಿ ಇಬ್ರು ದಾನಿಯಲ್, ರಾಹುಲ್ ಮತ್ತೆ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾರೆ. ಈಗ ನೋಡು, ಹೇಗಾದ್ರೂ ಮಾಡಿ ನಿನ್ ಮದ್ವೆ ವಿಚಾರ ನಾನು ತೆಗಿತೀನಿ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅರುಂಧತಿ ಮತ್ತೆ ಸ್ವರಾಜ್ ಅವ್ರ ಅಜ್ಜಿ ಬಂದು, ಆಗ ಸ್ವರಾಜ್ ಅವ್ರ ಅಜ್ಜಿ ಹೇಳ್ತಾರೆ, ಅರುಂಧತಿ ನಮ್ಮ ಮನೆಗೆ ಒಬ್ಬರನ್ನ ಅವ್ರ ಮಗಳನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅಲ್ಲಿರೋರ್ಗೆ ಈ ಕಡೆ ವೆನಿಲಾ ಈ ಕಡೆ ತುಂಬಾ ನಾಚ್ಕೊಂತಾ ಇದ್ದಾಳೆ. ಆ ಯಾರಮ್ಮ ಹೇಳು ಅಂತ ಎಲ್ಲ ಹೇಳ್ತಾ ಇರ್ತಾಳೆ ರುದ್ರಾಣಿ. ಇನ್ಯಾರು, ನಿನ್ ಮಗ ರಾಹುಲ್ಗೆ ಕೊಡ್ತಾಳಂತೆ ಅಂತ ಹೇಳ್ತಾರೆ. ಅಲ್ಲಿರೋರ್ಗೆಲ್ಲರಿಗೂ ತುಂಬಾ ಶಾಕ್ ಆಗೋಗುತ್ತೆ. ರುದ್ರಾಣಿಗೆ ಮತ್ತೆ ರಾಹುಲ್ಗ್ ಮಾತ್ರ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವಾಗ ಅರುಂಧತಿ ಕೇಳ್ತಾರೆ, ಓಕೆನಾ ರಾಹುಲ್, ನಿನ್ಗೆ ನನ್ ಮಗಳನ್ನ ಮದ್ವೆ ಆಗೋದು ಇಷ್ಟನಾ ಅಂತ ಕೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಸ್ವಪ್ನ ಕಾಲ್ ಮಾಡ್ತಾನೆ ಇರ್ತಾಳೆ. ರಾಹುಲ್ ಫೋನ್ ಎತ್ತುದಿರಾ ಕಟ್ ಮಾಡಿ ಮಾಡಿ ಹಿಡ್ತಾ ಇರ್ತಾನೆ. ರಾಹುಲ್, ನಾನ್ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡಪ್ಪ ಅಂತ ಕೇಳ್ತಾ ಇರ್ತಾರೆ. ಆಗ ರುದ್ರಾಣಿ ಹೇಳ್ತಾಳೆ, ಅವನೇನು ಹೇಳಲ್ಲ, ನಾನ್ ಹೇಳ್ತೀನಿ, ದೊಡ್ಡೋರ್ ವಿಚಾರಕ್ಕೆ ಅವರು ಬರೋದಿಲ್ಲ, ನಾವ್ ನಾವ್ ಡಿಸೈಡ್ ಮಾಡೋಣ, ಅವ್ರು ಏನಿದ್ರು ಅವ್ರು ನೋಡ್ಕೊಂತಾರೆ ಅಂತೆಲ್ಲ ರುದ್ರಾಣಿ ಹೇಳ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ಕಾಲ್ ಮಾಡ್ತಾನೆ ಇರ್ತಾಳೆ, ರಾಹುಲ್ ಕಾಲ್ ಕಟ್ ಮಾಡ್ತಾನೆ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಹುಲ್ ಹೋಗಿ ಸ್ವಪ್ನ ಹತ್ರ ಮಾತಾಡ್ತಾ ಇರ್ತಾನೆ. ನಾನು ಸ್ವಲ್ಪ ಟ್ರಬಲ್ ಅಲ್ಲಿದ್ದೀನಿ, ನೀನೇನ್ ಅಸತಿ ಮಾಡ್ತೀಯಾ, ನಾನು ನೋಡ್ಕೊಂಡ್ ಮಾಡ್ತೀನಿ, ಅಷ್ಟು ಗೊತ್ತಾಗಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ಹೇಳ್ತಾಳೆ, ನನ್ಗೆ ಇಲ್ಲಿ ಮದ್ವೆ ಫಿಕ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಯಾರೋ ಬಕ್ರ ಬಂದಿದ್ದಾನೆ ಅಂತಂಗಾಯ್ತು, ನೀನ್ ಅವನೇ ಮದ್ವೆ ಆಗು, ನನ್ನ ಮರ್ತ್ ಬಿಡು ನೀನು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ರಾಹುಲ್, ನಾನ್ ಹೇಗ್ ಮರ್ಯೋದಿಕ್ಕಾಗುತ್ತೆ, ನಾನ್ ನಿನ್ನೆ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ನನ್ಗೆ ಇವಾಗ ಟೈಮ್ ಇಲ್ಲ ಇಡು ಅಂತ ಕಾಲ್ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ವೆನೆಲಾ ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿ ರಾಹುಲ್, ಈ ಹುಡ್ಗಿನ ಹೇಗಾದ್ರೂ ಮಾತಾಡ್ಬೇಕಲ್ಲ, ಈ ಹುಡ್ಗಿ ಜೊತೆ ಮಾತಾಡ್ಬೇಕಲ್ಲ ಅಂತ ಸ್ಕೆಚ್ ಹಾಕೊಂಡ್ ಬಂದ್ ಮಾತಾಡ್ತಾ ಇರ್ತಾನೆ. ಈ ಕಡೆ ಕಾವ್ಯ ಮತ್ತೆ ಕಲ್ಯಾಣ್ ಇಬ್ರು ಮಾತಾಡ್ತಾ ಇರ್ತಾರೆ. ನೋಡಿದ್ರ ಕಲ್ಯಾಣ್ ಅವ್ರೆ, ಈಗ ಆ ಹುಡ್ಗಿನ ಬುಟ್ಟಿಗ್ ಬೀಳಿಸ್ಕೊಂಡು ಏನಾದ್ರೂ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇವ್ರು ನಿಮ್ಮ ಅಣ್ಣಗೆ ಪ್ರೂಫ್ ಬೇಕಲ್ವಾ, ಹಾಗಾಗಿ ನಾನೊಂದು ಐಡಿಯಾ ಕೊಡ್ತೀನಿ ಅಂತ ಕಾವ್ಯ ಹೇಳ್ತಾಳೆ. ಹೋಗ್ಬಿಟ್ಟು ನೀವು ಅವ್ರ ಜೊತೆ ಒಂದ್ ಸೆಲ್ಫಿ ತಗೊಂಡ್ ಬನ್ನಿ, ಆಮೇಲೆ ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಯಾಕತ್ಗೆ ಈಗ ಅಂದ, ನಾನು ಆಮೇಲೆ ಹೇಳ್ತೀನಿ, ನಿಮ್ಮ ಅಣ್ಣಂಗೂ ಗೊತ್ತಾಗ್ಲಿ ಈ ವಿಚಾರ ಅಂದ್ಬಿಟ್ಟು ಕಳಿಸ್ತಾಳೆ. ಆಗ ಕಲ್ಯಾಣ್ ಅವ್ರ ಜೊತೆ ಹೋಗಿ ಸೆಲ್ಫಿ ತಗೊಳ್ತಾನೆ. ಸೆಲ್ಫಿ ತಗೊಳ್ತಾ ಇರ್ತಾನೆ. ಆಗ ರಾಹುಲ್ ಕೇಳ್ತಾನೆ, ಈಗೇಂತಕ್ ಸೆಲ್ಫಿ ಕಲ್ಯಾಣ್ ಅಂದಾಗ, ಪರವಾಗಿಲ್ಲ, ನೀವು ಮದ್ವೆ ಆಗ್ತಿರೋ ನವದಂಪತಿಗಳಲ್ವಾ, ಅದಕ್ಕೆ ಒಂದ್ ಸೆಲ್ಫಿ ಅಂತ ಹೇಳಿ ಫೋಟೋನ ಇಟ್ಕೊಂತಾ ಇರ್ತಾರೆ. ಈ ಕಡೆ ಅವ್ರ ಮನೆಯಲ್ಲಿ ಆ ಹುಡ್ಗನ್ ಜೊತೆ ಮಾತಾಡ್ತಾ ಇರ್ತಾರೆ. ನಿನ್ಗೆಲ್ಲ ಸ್ವಪ್ನ ಬಗ್ಗೆ ಗೊತ್ತಿದ್ರು ನೀನ್ ಬಂದು ಮದ್ವೆ ಆಗ್ತಿದ್ದೀನಿ ಅಂದ್ರೆ ತುಂಬಾ ಗ್ರೇಟ್ ಅಪ್ಪ, ಹೇಗಾದ್ರೂ ಮಾಡಿ ನಾನು ಅವಳನ್ನ ಒಪ್ಪಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಂಟಿ, ನಾನ್ ಹೋಗ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಆಗ ಅಲ್ಲಿ ಅವ್ರ ನಾಲ್ಕು ಜನ ಮಾತಾಡ್ತಾ ಇರ್ತಾರೆ. ಏನ್ ಮಾಡೋದು ಈಗ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಪ್ಪು ಯೋಚನೆ ಮಾಡ್ತಾಳೆ, ಈಗ ಈ ಮದ್ವೆ ಆಗೋದು ಒಳ್ಳೇದಾ ಕೆಟ್ಟದ್ದಾ, ನನ್ನ ಮಕ್ಕನ್ಗೆ ಹೆಂಗ್ ಸಹಾಯ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಏನಾದ್ರೂ ಆಗ್ಲಿ ಈ ಮದ್ವೆ ಆಗೋಗ್ಲೇಬೇಕು ಅಂತ ಕನಕ ಪಟ್ಟಿಡ್ ಕೂತಿರ್ತಾಳೆ. ಈ ಕಡೆ ಅಲ್ಲ ಅತ್ಗೆ ಫೋಟೋ ಇಟ್ಕೊಂಡೆ ಏನ್ ಅತ್ಗೆ ಅಂತ ಕೇಳ್ತಾ ಇರ್ತಾನೆ. ಆಗ ನಾನ್ ಹೇಳ್ತೀನಿ ನೀವು ಮಾಡಿ, ಈಗ ಹೇಗಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಪೋಸ್ಟ್ ಹಾಕ್ಬಿಟ್ಟು ಮದ್ವೆ ಆಗ್ತಿರೋ ನವದಂಪತಿಗಳು ಅಂತ ಹಾಕಿ, ಆಗ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಅಕ್ಕನೂ ನೋಡ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಆಗ ಒಳ್ಳೆ ಐಡಿಯಾ ಅತ್ಗೆ, ನಿಮ್ಗೆ ಇಷ್ಟೊಂದು ಟ್ಯಾಲೆಂಟ್ ಇದೆಯಾ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಹಾಕಿ ಅವಳಿಗೆ ಗೊತ್ತಾಗ್ಲಿ, ಅವಳಿಗೆ ಗೊತ್ತಾಗ್ಲಿ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಆಗ ಕಲ್ಯಾಣ್ ಆ ಪೋಸ್ಟ್ನ ಮಾಡೇ ಬಿಡ್ತಾನೆ. ಈಗ ನಮ್ಮ ಅಕ್ಕಂಗೆ ಗೊತ್ತಾಗ್ಲಿ, ಅವಳಿಗೆ ಇದೇ ಮಾರಿ ಹಬ್ಬ, ಅವಳಿಗೆ ಗೊತ್ತಾಗುತ್ತೆ ಅಂತ ಅನ್ಕೊಂತಾ ಇರ್ತಾಳೆ. ಈ ಕಡೆ ಧಾನ್ಯಲಕ್ಷ್ಮಿನ ರಾಜ್ ಮಾತಾಡ್ಸ್ಬೇಕು ಅಂತ ನಿಂತ್ಕೊಂಡಿರ್ತಾನೆ. ಆದ್ರೆ ಧಾನ್ಯಲಕ್ಷ್ಮಿ ಮಾತಾಡ್ದಿರ ಹಾಗೆ ಹೋಗ್ತಾ ಇರ್ತಾಳೆ. ಚಿಕ್ಕಮ್ಮ ಯಾಕ್ ಚಿಕ್ಕಮ್ಮ ನನ್ ಜೊತೆ ಮಾತಾಡಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾನೆ ರಾಜ್. ನೀನ್ ಮಾಡೋ ಕೆಲ್ಸದಲ್ಲಿ ನಾನು ಏನಂತ ಮಾತಾಡ್ಲಿ ರಾಜ್, ನೀನ್ ನೋಡಿದ್ರೆ ನೀನ್ ಹೆಂಡ್ತಿಗ್ ಬೆಲೆನೇ ಕೊಡಲ್ಲ, ನನಗ್ ನೋಡಿದ್ರೆ ನೀವು ನನ್ ವಿಚಾರಕ್ಕೆ ಎಂಟರ್ಫೀಲ್ಡೇ ಕೊಡ್ಬೇಡ ಅಂತ ಹೇಳಿದ್ಯಾ, ಮತ್ತೆ ಯಾಕೆ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ ಧಾನ್ಯಲಕ್ಷ್ಮಿ. ಆಗ ಹಾಗಲ್ಲ ಚಿಕ್ಕಮ್ಮ, ನಮ್ಮಮ್ಮ ಆದ್ಮೇಲೆ ನೀವೇ ಅಲ್ವಾ ನನ್ಗೆ ಅಮ್ಮ ಅಂದಾಗ, ನಿಮ್ಮಮ್ಮ ನಿನಗ್ ಅಮ್ಮನೇ, ಆದ್ರೆ ನಾನೇನಾಗ್ತೀನಿ, ಏನು ಇಲ್ಲ ಅಲ್ವಾ, ಪರವಾಗಿಲ್ಲ ಬಿಡು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಲ್ಲ ಚಿಕ್ಕಮ್ಮ, ಯಾರೋ ಹೊರ್ಗಡೆಯಿಂದ ಬಂದಿರೋ ವ್ಯಕ್ತಿಗೋಸ್ಕರ ನಾವ್ ಈ ತರ ಆಗದ್ ಸರಿನಾ ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ, ಅವಳು ನಿನ್ನ ನಂಬಿ ಬಂದಿದ್ದಾಳೆ ಅಂದ್ರೆ ನೀನು ಅವಳಿಗೆ ಸಪೋರ್ಟ್ ಕೊಡ್ಬೇಕು, ಅದನ್ ಬಿಟ್ಟು ನಿಮ್ಮಮ್ಮ ಹೇಳ್ದಂಗೆಲ್ಲ ನೀನು ಕುಣಿತಾ ಇದ್ರೆ ಅವಳಿಗೆ ಏನ್ ಬೆಲೆ ಸಿಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಎಷ್ಟಂತ ಅವಳು ತಡ್ಕೊಂತಾಳೆ, ಅವಳ ನೋವು ಏನಿದ್ರು ಅವಳೊಬ್ಳೆ ಕೊರಗ್ತಿದ್ದಾಳೆ, ನೀನು ಏನಾದ್ರೂ ಒಂಚೂರು ಏನು ಎತ್ತ ಅಂತ ಅವಳನ್ನ ಕೇಳ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಆ ಮಾತನ್ನ ಕೇಳಿಸ್ಕೊಂತ ನಿಂತಿರ್ತಾಳೆ. ಅವ್ರ ಅತ್ತೆ ನಮ್ಮತ್ತೆ ಎಷ್ಟು ಅರ್ಥ ಮಾಡ್ಕೊಂಡಿದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಫಸ್ಟು ನೀನು ಹೆಣ್ಣು ಅವರಿಗೆ ಗೌರವ ಕೊಡೋದ್ ಕಲಿ, ಅದ್ರಲ್ಲಿ ಎಸ್ಪೆಷಲಿ ನೀನ್ ಹೆಂಡ್ತಿ ಕೊಡು ಗೌರವ ಅಂತ ಧಾನ್ಯಲಕ್ಷ್ಮಿ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಸ್ವಪ್ನ ಏನಾದ್ರೂ ಮಾಡಿ ಈ ಮದ್ವೆನ ತಡಿಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಕನಕ ಬಂದು, ಈ ಮದ್ವೆ ಫಿಕ್ಸ್ ಆಗೋಗಿದೆ, ನಿನ್ ಫ್ರೆಂಡ್ ಈಗ ಬಂದ್ ಮಾತಾಡ್ಕೊಂಡು ಹೋಗಿರೋ ಅರುಣ್ ಜೊತೆನೆ ನಿನ್ ಮದ್ವೆ ಫಿಕ್ಸು ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಕನಕ. ಅಮ್ಮ ನಿನಗ್ ಗೊತ್ತು ಅಲ್ವಾ, ನಾನು ಆ ಮದ್ವೆ ಎಲ್ಲ ಆಗಲ್ಲ ಅಮ್ಮ, ನಾನು ಹೈ ರೇಂಜಲ್ಲಿ ಇರೋರ್ನ ಹುಡುಕ್ತಾ ಇದ್ದೀನಿ, ಇವ್ನ್ ನೋಡಿದ್ರೆ ದಿನ ಕೂಲಿ ಮಾಡೋನ್ ಜೊತೆ ನಾನ್ ಮದ್ವೆ ಆಗ್ಬೇಕಾ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನಿನಗ್ ಅವನೇ ಸರಿ, ನೀನ್ ಅವನ್ ಜೊತೆನೆ ಮದ್ವೆ ಆಗ್ಬೇಕು, ಯಾರ್ ಬಂದ್ ಏನು ತಡೆದ್ರು ನಾನು ನಿಲ್ಸಲ್ಲ, ಅವನ್ಗೇನೆ ನಿನ್ನ ಕೊಟ್ಟಿ ಮದ್ವೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ತಲೆನ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿ ಮಲ್ಕೊಂಡಿರ್ತಾನೆ. ಆಗ ಕಾವ್ಯ ಬಂದು ಏನು ಯಾರು ಏನು ರೂಮಲ್ಲಿ ಕಾಣಿಸ್ತಾ ಇಲ್ವಲ್ಲ, ಎಲ್ಲೋದ್ರು ಇವ್ರು ಅಂತ ನೋಡ್ತಾ ಇರ್ತಾಳೆ. ಆದ್ರೆ ಅವನು ನಾನು ಇಲ್ಲೇ ಇದ್ದೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಎಲ್ಲಿದ್ದೀರಾ ಅಂತ ಹುಡ್ಕೊಂಡ್ ಬರ್ತಾ ಇರ್ತಾಳೆ. ಅವನ್ ತಲೆ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿರೋದನ್ನ ನೋಡಿ ಅವಳು ಕಿರ್ಚ್ಕೊಂತಾಳೆ. ರೀ ಏನ್ರಿ ಹಿಂಗ್ ಮಲ್ಕೊಂಡಿದ್ದೀರಾ ಅಂತ ಶಾಕ್ ಆಗಿ ಕಿರ್ಚ್ಕೊಂತಾ ಇರ್ತಾಳೆ. ನಾನು ಈಗ ಏನಾಗಿದೆ ಅಂತ ಹಂಗ್ ಕಿರ್ಚ್ಕೊಂತ ಇದ್ಯಾ, ನೋಡಿದ್ರೆ ಮನೆಯವ್ರು ಮತ್ತೆ ಏನೇನೋ ಅನ್ಕೊಂತಾರೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಅವ್ರಿಗೇನೆಲ್ಲ ಗೊತ್ತಿದೆ ಬಿಡಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಏನ್ ತಿಕ್ರಿ ಈ ತರ ಆಸನಗಳೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಅವನು ಇಮಿಡಿಯೇಟ್ಲಿ ಎದ್ದಿ, ನಿನ್ಗೆ ಒಂದ್ ವಿಚಾರ ಗೊತ್ತಿಲ್ಲ ಅಲ್ವಾ, ನಾನು ಮೊನ್ನೆ ಡಾಕ್ಟರ್ ಅವ್ರು ಬಂದು ಹೇಳಿದ್ರಲ್ಲ ಅವಾಗಿಂದ ಮಾಡ್ತಾ ಇದ್ದೀನಿ ಈ ಆಸನ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಹೋ ಗೊರ್ಕೆ ಹೋಗೋಕೆ ಈ ಆಸನ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನೀನು ಒಂದ್ಸತಿ ನನ್ ಪಕ್ಕದಲ್ಲಿ ಮಲ್ಕೊಂಡ್ ನೋಡು, ಸ್ವಲ್ಪ ದಿನದೊಳಗೆ ನಾನು ಈ ಗೊರ್ಕೆಯನ್ನ ದೋಗ್ಸ್ಕೊಂಡಿಲ್ಲ ಅಂದ್ರೆ ಕೇಳು ಅಂತ ಹೇಳ್ತಾ ಇರ್ತಾನೆ. ಆಗ ಸರಿ ಅಂತ ರಾಜ್ ಮಲ್ಕೊಳ್ಳೋದಿಕ್ ಹೋಗ್ತಾನೆ. ಆಗ ಕಾವ್ಯನು ಅವನ್ ಪಕ್ಕದಲ್ಲೇ ಮಲ್ಕೊಳ್ಳೋದಿಕ್ ಹೋಗ್ತಾ ಇರ್ತಾಳೆ. ಹಾ ಏನ್ ನನ್ ಪಕ್ಕದಲ್ಲಿ ಮಲ್ಕೊಂತಿದ್ಯಾ ಅಂತ ರಾಜ್ ಕೇಳ್ತಾನೆ. ನೀವೇ ಹೇಳಿದ್ರಲ್ರಿ ಪಕ್ಕದಲ್ಲಿ ಮಲ್ಕೊಂಡ್ ನೋಡು, ನನ್ ಗೊರ್ಕೆ ಬರುತ್ತಾ ಅಂತ ನೋಡು ಅಂತ ಹೇಳಿದ್ರಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅವಳು ಬೇಡ ಬೇಡ ನೀ ನನ್ ಪಕ್ಕ ಮಲ್ಕೊಂಬೇಡ, ಹೋಗು ಹೋಗು ಕೆಳಗಡೆ ಮಲ್ಕೋ ಅಂತ ಹೇಳ್ತಾ ಇರ್ತಾಳೆ. ರೀ ಯಾಕ್ರಿ ನೀವೇ ಕರಿತೀರಾ, ನೀವೇ ನನ್ನ ಹೋಗು ಅಂತೀರಾ, ಏನ್ರಿ ನಿಮ್ ವಿಚಿತ್ರ ಕೆಲ್ಸಗಳು ಅಂತೆಲ್ಲ ಕಾವ್ಯ ಹೇಳ್ತಾ ಇರ್ತಾಳೆ. ರಾಜ್ ಕಾವ್ಯನ ಕಳಿಸ್ತಾ ಇರ್ತಾನೆ. ಈಗ ರುದ್ರಾಣಿ ಅನ್ಕೊಂಡಂಗೆ ರಾಹುಲ್ಗೆ ಮತ್ತೆ ವೆನ್ನೆಲಾಗೆ ಇಬ್ರಿಗೂ ಮದ್ವೆ ಮಾಡ್ತಾಳ. ಈ ಕಡೆ ಸ್ವಪ್ನ ಅವ್ರ ಮನೇಲಿ ನೋಡಿದ್ರೆ ಕನಕ ಸ್ವಪ್ನಾಗೆ ಹೇಗಾದ್ರೂ ಮದ್ವೆ ಮಾಡ್ಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾಳೆ. ಅರೆ ಸ್ವಪ್ನಾಗೆ ಆ ಮದ್ವೆ ಇಷ್ಟ ಇಲ್ಲ. ರಾಹುಲ್ ಜೊತೆ ಮತ್ತೆ ಅವಳು ಎಲ್ಲಿಗಾದ್ರೂ ಹೋಗ್ತಾಳ ಹೊಂಟೋಗ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.